ಸಿಕ್ತಂಗೆ ಅಲ್ಲಿ ನರ್ಸರಿ ಮಾಡಿದ್ದು ಸಿಕ್ತಲ್ಲ, ಬೇಗ ಬೆಳ್ಕೊಂಬಿಟ್ಟಿದೆ, ಎತ್ತರ ಹೋಗ್ಬಿಟ್ಟಿದೆ.
ಹೌದು.
ಎರಡು ಅಡಿಕೆ ಎರಡು ಸಾಲ ಆದಮೇಲೆ ಎರಡು ಸಾಲ ಒಂದೊಂದು ಟ್ರೆಂಚ್ ಹೊಡಿಬೇಕು ಅಂತ ಅವಾಗ ಟ್ರೆಂಚೇ ಹೊಡಿದವಲ್ಲ, ಎಲ್ಲ ಎರಡು ಸಾಲ ಮಧ್ಯೆ ಹೊಡೆಯಕ್ಕೆ ಹೋದಾಗ ನಾನು ಕೋಕೋ ಹಾಕ್ಬಿಟ್ಟಿದ್ದೀನಿ, ಒಂದು ಕಡೆ ಹೊಡೆಯೋಕೆ ಆಗಲ್ಲ. ಆಮೇಲೆ ಅಡಿಕೆ ಮಾತ್ರ ಫಲನೂ ಚೆನ್ನಾಗಿ ಬಿಟ್ಟಿದೆ. ಆದರೂ ಎಲ್ಲ ಕೆಲವು ಕಡೆ ಎಲ್ಲ ನಾನು ನೋಡಿದ್ದೀನಿ, ನಾಲ್ಕು ಗೊನೆ ಐದು ಗೊನೆ ಬಿಡೋದೇ ಹೆಚ್ಚು. ನಂದು ಎಲ್ಲ ಗೊನೆಗಳು ಏಳು ಏಳು ಗೊನೆ ಬಿಟ್ಟಿದೆ. ರೈತರಿಗೆ ಲಾಸ್ ಆಗಬಾರ್ದು, ಆ ದೃಷ್ಟಿಯಿಂದ ಎಲ್ಲ ಕ್ರಾಪು ಹಾಕಿದ್ದೀನಿ, ಇಂಟರ್ ಕ್ರಾಪ್ ಮಾಡಿದ್ದೀನಿ. ಇನ್ನೊಂದು ಮೂರು ವರ್ಷ ಆದರೆ ನನಗೆ ಯಾವ ಗೊಬ್ಬರನೇ ಬೇಕಾಗಿಲ್ಲ, ನಾವು ಹೊರಗಡೆ ಥರ ಗೊಬ್ಬರನೇ ಬೇಕಾಗಿಲ್ಲ, ಅಲ್ಲೇ ಉತ್ಪತ್ತಿ ಆಗುತ್ತೆ ನಮ್ಮ ತೋಟದಲ್ಲಿ ಉಪಯೋಗ. ಯಾಕೆಂದ್ರೆ ನಾನು ಜೀವಾಮೃತ ಕೊಡೋದ್ರಿಂದ ಇನ್ನೂ ಬೇರೆ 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 ಮಾಡಬೇಕು ಅಂತ ಇದ್ದೀನಿ. ಹಾಂ ಸರ್, ಇಲ್ಲಿ ಬರ್ತಾರ ನೀರಿದು ಹೇಮಾವತಿದು ನಮ್ಮ ತೋಟಕ್ಕೆ ಇದು. ಹಾಂ, ಇದು ಸಬ್ ನಾಲೆ, ಮೇಯ್ನ್ ನಾಲೆ ಅಲ್ಲಿ ಇದೆ, ದೇವಲಾಪುರ ರೂಟಲ್ಲಿ ಹೋಗುತ್ತೆ ಮೇಯ್ನ್ ನಾಲೆ.
ಹ್ಞೂ
ಇದು ಸಬ್ ನಾಲೆ, ಇದು ನೆಕ್ಸ್ಟು ನಮ್ಮ ಉಳ್ಳೇನಹಳ್ಳಿ ಕೆರೆಗೆ ಹೋಗುತ್ತೆ ನೀರಿದು, ಉಳ್ಳೇನಹಳ್ಳಿ ಕೆರೆಗೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ನೋಡಿ, ಸಬ್ ನಾಲೆಯಿಂದ ನಮ್ಮ ತೋಟಕ್ಕೊಂದು ಚಿಕ್ಕದು ತೂಬಿದೆ.
ಹ್ಞೂ
ಈ ತೂಬು ಮುಖಾಂತರ ನೋಡಿ ಬರ್ತಾ ಇದೆ. ಈಗ ಅದು ಬಿಟ್ಟಿರೋದ್ರಿಂದ ನಮ್ಮ ಜಮೀನಿಗೆಲ್ಲ ಬಿಟ್ಬಿಟ್ಟಿದ್ದೀವಿ.
ಹಾಂ
ಅಟ್ಲೀಸ್ಟ್ ಈಗ ನೆನ್ನೆ ಬಿಟ್ಟಿದ್ದಾರೆ ನೀರಿದು, ಇವತ್ತು ನಾವು ತುಂಬಿಸ್ಕೊಳ್ಳೋಣ ಒಂದು ಅಟ್ಲೀಸ್ಟ್ ಮಳೆಗಾಲ ತುಂಬಿಸ್ಕೊಂಡ್ಬಿಟ್ರೆ ನಮ್ಮ ಬೋರೆಲ್ಲ ರೈಸ್ ಆಗ್ಬಿಡ್ತವೆ.
ಓಕೆ. ಹಾಂ ಓಕೆ.
ಹೀಗಾಗಿ
ಅಲ್ಲ, ಇವಾಗ ಹಿಂಗೆ ಬಿಟ್ಟಿದ್ದೀರಲ್ಲ, ಬರೀ ಈ ಅಷ್ಟು ಗಿಡಗಳಿಗ ಇಲ್ಲ ಏನಕ್ಕೆ?
ಹ್ಞೂ ಈ ಹಾಂ ಈ ಅಷ್ಟು ಗಿಡಗಳಿಗೆ ಇಲ್ಲೆಲ್ಲ ಅಡಿಕೆ ತೆಂಗೆಲ್ಲ ಇದೆಯಲ್ಲ ಇಷ್ಟಕ್ಕೆ.
ಹಾಂ ಹಾಂ ಹಾಂ
ಇದಾದ್ಮೇಲೆ ತಿರುಗಿ ಕಂಟಿನ್ಯೂ ಆಗುತ್ತೆ ಇಲ್ಲೇ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬಂದ್ ಮಾಡಿಬಿಟ್ರೆ ಮುಂದೆ ಹೋಗಿ ಈ ತೆಂಗಿಗೆ ಹೋಗುತ್ತೆ. ನೋಡಿ, ಇದೆಲ್ಲ ನಾಟಿ ತಿಪ್ಟೂರ್ ತಾಳು ನಾಟಿ ತೆಂಗು ಇದೆಲ್ಲ.
ಟೋಟಲ್ ಒಟ್ಟು ತೆಂಗು ಎಷ್ಟಿದೆ ನೀವು ನಿಮ್ಮ ತೋಟದಲ್ಲಿ?
ನಮ್ಮ ತೋ ಒಟ್ಟು ನಾನ್ನೂರಿದೆ, ಅದರಲ್ಲಿ ಒಂದು ಇನ್ನೂರ ಇಪ್ಪತ್ತು ಇಪ್ಪತ್ತೈದು ವರ್ಷ ಆಯ್ತು ಹಾಕಿ.
ಹಾಂ ಹಾಂ ಹಾಂ
ಇನ್ನು ಇನ್ನೂರ ಇಪ್ಪತ್ತು ಗಿಡ ಇಪ್ಪತ್ತೈದು ವರ್ಷ ಆ ತೋಟದಲ್ಲಿ ನಾಲ್ಕು ಎಕರೆಯಲ್ಲಿ ಒಂದು ಇನ್ನೂರ ಇಪ್ಪತ್ತಿದೆ.
ಹ್ಞೂ
ಆಮೇಲೆ ಇನ್ನೊಂದು ಮೂವತ್ತೈದು ಒಂದು ಎಕರೆ ಅಂತ ಇದೆ ಆ ಕಡೆ, ಅಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಐದು ವರ್ಷ ಆಯಿತು, ಇದು ನಾಟಿನೇ.
ಓಕೆ.
ಈಗ ನಾನು ಅಲ್ಲಿ ತೋರಿಸಿದ್ನಲ್ಲ ಆ ಬಾಳೆ ಮತ್ತು ಅಡಿಕೆ ಸುತ್ತಲಕ್ಕೂ ಸುತ್ತಲಕ್ಕೂ ಹಾಕಿದ್ದೀನಿ.
ಹಾಂ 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 ಹಾಂ
ಅಡಿಕೆ ಒಳಗಡೆ ಅಡಿಕೆ ಒಳಗಡೆ ಹಾಕಿಲ್ಲ, ಸುತ್ತಲಕ್ಕೂ ರೋಡ್ ಮೊದಲು ಹಾಕಿದ್ದೀನಿ.
ಹ್ಞೂ ಹ್ಞೂ
ಮತ್ತು ಆ ಕಡೆ ನಿಮ್ಗೆ ತೋರಿಸಿದ್ನಲ್ಲ ಅವಾಗಲೇ, ಅಲ್ಲಿ ಫುಲ್ಲು ಒಂದು ಪ್ಲಾಟೇ ಮಾಡಿದ್ದೀವಿ.
ಓಕೆ.
ಟೋಟಲ್ ಒಂದು ನೂರು ಗಿಡ ಹಾಕಿದ್ದೀವಿ ಹೊಸ್ದಾಗಲ್ಲಿ. ಹಾಂ, ಇದೆಲ್ಲ ತಿಪ್ಟೂರ್ ತಾಳು ನಾಟಿ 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 ಇದು.
ನಾಟಿ ವೆರೈಟಿ. ಹಾಂ ಹಾಂ
ಹಾಂ, ಅಲ್ಲಿ ಹಾಕಿರೋದು ನಾಟಿ ಅಲ್ಲ, ಅದು ಮೋಸ್ಟ್ಲಿ ಲೋಕಸ್ತರದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ತಳಿ, ಯಾವ ತಳಿ ಅಂತ ನನಗೆ ಗೊತ್ತಿಲ್ಲ, ಲೋಕಸರ ಲೋಕಸರದಿಂದ ತಂದು ಹಾಕ್ತೆ.
ಹಾಂ ಒಟ್ಟಿನಲ್ಲಿ ಅದು ಇದ್ರ ಈ ಗಿಡಕ್ಕಿಂತ ಕುಳ್ಳ ಇದೆ, ಮತ್ತೆ ಈಲ್ಡ್ ಇದೆ ಆಲ್ರೆಡಿ.
ಕುಳ್ಳ ಇದೆ, ಹಾಂ, ಈಲ್ಡಿದೆ, ಹೌದು.
ಇದೊಂದು ಸ್ವಲ್ಪ ಮೇಲ್ಗಡೆ ಹೋಗಿದೆ, ಇಲ್ಲಿ ಸಿಕ್ಕುತ್ತೆ ಈಲ್ಡು.
ಹಾಂ, ಇದು ಮರ ಮರ ದಪ್ಪನೂ ಇದೆ ಇದು, ಅದು ಮರ ಸಣ್ಣ ಇದೆ, ಆದರೆ ಫಲ ಚೆನ್ನಾಗಿದೆ ಸಣ್ಣ ಇದ್ರೂ.
ಹಾಂ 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 ಓಕೆ.
ಇದು ದಪ್ಪ ಇದೆ, ಇದು ಸ್ವಲ್ಪ ಟಾಲು ಬೇಗ ಬೆಳೀತದೆ, ಅದು ಕುಳ್ಳು ಬೆಳೀತಾ ಇದೆ, ಅಷ್ಟೇ ವ್ಯತ್ಯಾಸ.
ಹಾಂ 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 ಅದು ಬೇಗ ಈಲ್ಡ್ ಕೊಡುತ್ತೆ, ಚಿಕ್ಕದ್ರಲ್ಲೇ ಈಲ್ಡ್ ಕೊಡುತ್ತೆ.
ಹ್ಞೂ ಬೇಗ ಇಟ್ಕೊಡ್ತದೆ ಇದು. ಹೌದು.
ಇದೊಂದು ಸ್ವಲ್ಪ ಎತ್ತರ ಹೋದ್ಮೇಲೆ ಈಲ್ಡ್ ಕೊಡುತ್ತೆ.
ಹಾಂ, ಇದೊಂದು ವರ್ಷ ಎರಡು ವರ್ಷ ಲೇಟು, ಅದು ಇದು ಆರು ಆರನೇ ವರ್ಷ.
ಇದು ಎಷ್ಟು ವರ್ಷ ಈಗ ಇದಕ್ಕೆ? ಆರನೇ ವರ್ಷನಾ?
ಹಾಂ, ನಾಲ್ಕನೇ ವರ್ಷ ಐದನೇ ವರ್ಷಕ್ಕೆ ಬಂದ್ಬಿಡ್ತದೆ.
ಅದು ನಾಲ್ಕನೇ ವರ್ಷ, ಐದನೇ ವರ್ಷ. ಹಾಂ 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 ಇದು ಪಕ್ಕಾ ನಾಟಿ ವೆರೈಟಿ.
ಹಾಂ, ಪಕ್ಕ ನಾಟಿ ವೆರೈಟಿ ಇದು.
ಹಾಂ ಹಾಂ
ನಾ ಇದು ಕೂಡ ಎಳ್ನೀರು ಕೊಟ್ಬಿಟ್ಟಿದ್ದೀವಿ.
ಹಾಂ
ಹಾಗಾಗಿ ಆಲೆ ನಿನ್ನೆ ಬಂದು ಎಳ್ನೀರು ಕಿತ್ಕೊಂಡು ಹೋದ್ರು ಮೊನ್ನೆ, ಹಾಗಾಗಿ ನಿಮಗೆ ಖಾಲಿ ಖಾಲಿ ಕಾಣಿಸುತ್ತೆ.
ಹ್ಞೂ ಹ್ಞೂ ಹಾಂ
ಎಳ್ನೀರು ಎಲ್ಲ ಕಿತ್ಕೊಂಡು ಹೊಂಟೋಗ್ಬಿಟ್ಟಿದ್ದಾರೆ.
ಹಾಂ ಹಾಂ
ಹ್ಞೂ ಈಗ ನಮಗೆ ತೆಂಗಿಗೆ ಬಿಟ್ಕೊಂಡಿದ್ರೆ
ಅದೆಷ್ಟು ವರ್ಷದ ಮರ ಅದು? ಸುಮಾರು ಒಂದು ಹತ್ತು ವರ್ಷದ ಮರ ಅನ್ಸುತ್ತಲ್ಲ ಅದು?
ಇಲ್ಲ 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 ಆ ಕಡೆನಾ ಆ ರೋಡ್ ಇರೋದು ಹತ್ತು ವರ್ಷದ್ದು.
ಹಾಂ, ಅಲ್ಲ ಅಲ್ಲ, ಇದು ಇದು ಇಲ್ಲಿರಪ್ಪ
ಇಲ್ಲ ಹತ್ತು ಇಲ್ಲ, ಎಲ್ಲ ಒಂದೇ ಸಲ ಹಾಕಿರೋದು. ಅದೇನು ಮೇವು ಸಿಕ್ತಂಗೆ ಅಲ್ಲಿ ನರ್ಸರಿ ಮಾಡಿದ್ದು, ಮೇವು ಸಿಕ್ತಲ್ಲ, ಬೇಗ ಬೆಳ್ಕೊಂಬಿಟ್ಟಿದೆ, ಎತ್ತರ ಹೋಗ್ಬಿಟ್ಟಿದೆ.
ಎತ್ತರ ಹೋಗಿದೆ ಮರ ಅಂತ. ಅದು ಆರು ವರ್ಷದೇನಾ?
ಅದು ಆರು ವರ್ಷದ್ದೀನಿ ಎಲ್ಲ ಒಟ್ಟಿಗೆ ಹಾಕಿರ್ತಿದ್ದು.
ಹಾಂ ಹಾಂ
ಹ್ಞೂ
ಓಕೆ.
ಅವು ಕೆರ್ಕೊಂಡು ಕೆರ್ಕೊಂಡು ಒಳಗಡೆ ಎರೆಹುಳ ಇರ್ತಾವಲ್ಲ, ಅವೆಲ್ಲ ಕೆರ್ಕೊಂಡು ಕೋಳಿ ನೋಡಿ ಫುಲ್ಲು ಇಲ್ಲೆಲ್ಲ ಕೋಳಿ ಇಲ್ಲಿಂದ ಅಲ್ಗಂಟ ಹೋಗ್ತವೆ, ಮನೆಯಿಂದ ಭಾಳ ದೂರಕ್ಕೆ ಹೋಗ್ತವೆ.
ಹಾಂ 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 ಹಾಂ
ಎಲ್ಲ ಕೆರ್ಕೊಂಡು ಕೆರ್ಕೊಂಡು ಎಲ್ಲ ತಿನ್ಕೊಂಡು ಹುಳ ಸಿಗ ಹುಳ ಉಪ್ಪಟೆ ಸಿಗ್ತಾವಲ್ಲ ನೋಡಿ ಹೆಂಗೆ ತಿಂತವೆ.
ಹಾಂ ಹಾಂ ಹೌದೌದು.
ಅವು ಕೂಡ ಇಲ್ಲಿ ಕೋಳಿ ಕಸ ಹಾಕ್ತವೆ, ಈಕೆ ಹಾಕ್ತವೆ.
ಅಲ್ಲ, ಇಕ್ಕೆ ಆಗ್ತವೆ.
ಹಾಗಾಗಿ ಅದರದ್ದು ಕೋಳಿ ಕಸ ಕೋಳಿ ಗೊಬ್ಬರ ಸಿಗುತ್ತೆ. ಒಂದರಿಂದ ಒಂದು ಬೆನಿಫಿಟ್ ಇದ್ದೇ ಇದೆ, ಏನು ಲಾಸ್ ಏನಿಲ್ಲ. ದುಡ್ಡು ಬರಬೇಕು. ನಾಟಿ ಕೋಳಿ ಅಂದರೆ ಡಿಮಾಂಡ್ ಇದೆ.
ಹ್ಞೂ ಹ್ಞೂ
ಐನೂರೈವತ್ತು ರೂಪಾಯಿ ಕೊಟ್ಟರು ಇಲ್ಲಿ ಸಿಗ್ತಾ ಇಲ್ಲ ನಮ್ಮ ಹತ್ರ ನಾಟಿ ಕೋಳಿ.
ಹ್ಞೂ ಹ್ಞೂ ಹ್ಞೂ
ಐನೂರೈವತ್ತು ರೂಪಾಯಿ ಕೊಟ್ಟು ತೊಗೊಂಡೋಗ್ತಾರೆ. ಪ್ರತಿ ವರ್ಷ ನಾವು ಒಂದು ಸಾವಿರ ಒಂದು ಒಂದೂವರೆ ಸಾವಿರ ಪ್ಲಾಂಟ್ ಇಲ್ಲಿ ಹಳ್ಳ ಇದೆ, ಟ್ರೆಂಚ್ ಇದೆ, ನೆಗಿಬೇಕು.
ಹ್ಞೂ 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 ಹ್ಞೂ
ಒಂದು ಸಾವಿರ ಒಂದು ಸಾವಿರದ ಮೇಲೆ ನಾವು ಗಿಡ ಪ್ಲಾಂಟೇಶನ್ ಮಾಡ್ತೀವಿ.
ಹಾಂ ಹಾಂ
ಅವಕ್ಕೆಲ್ಲ ಗೊಬ್ಬರ ಇರ್ಬೋದು, ಆಳು ಕಾಳು ಇವೆಲ್ಲ ಕೆಲಸ ಹಿಡಿತಾ ಇದೆ ನೋಡಿ.
ಹ್ಞೂ ಹ್ಞೂ
ಇದೆಲ್ಲ ಗೊಬ್ಬರ ಹೊಡ್ಸಿದ್ದೆ.
ಹ್ಞೂ ಹ್ಞೂ
ಇದು ಯಾವ ಯಾವ ಥರ ಗೊಬ್ಬರ ಇದೆ ಅಂದರೆ ಕೋಳಿ ಗೊಬ್ಬರ, ಹಸಿನ ಗೊಬ್ಬರ ಹೆಂಗಿದೆ ನೋಡಿ.
ಹ್ಞೂ
ಇದನ್ನು ನಾವು ಈಗ ನರ್ಸರಿ ಮಾಡುವಾಗ ಎಲ್ಲ ಪಾರ್ಟ್ಗೂ ಇದು ಒಂದಿಷ್ಟು ತ್ರೀ,
ಹ್ಞೂ ಹ್ಞೂ ಹ್ಞೂ
ಅದು ಮೂರು ಮಣ್ಣು, ಅದು ಹೇಳ್ದಲ್ಲ ಅದು ಗೊಬ್ಬರದ ಮಣ್ಣೆ.
ಹ್ಞೂ ಯಾವ ಮಣ್ಣಿದು?
ಅದೇ ರೋಡಲ್ಲಿ ನೀಲಗಿರಿ ಬೆಳೆಸಿದ್ದೀವಲ್ಲ, ಬೆಳೆದಿದ್ದಲ್ಲ, ಈಗ ಅಲ್ಲ ಹತ್ತಿಪ್ಪತ್ತು ವರ್ಷದಿಂದ ಅದು ಎಲೆಗಳು ಬಿದ್ದು ಬಿದ್ದು ಏನಾಗಿದೆ, ಕಪ್ಪು ಆಗ್ಬಿಟ್ಟಿದೆ ಮಣ್ಣೆ.
ಹಾಂ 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 ಓಕೆ.
ಆ ಮಣ್ಣು ಒಡ್ಸ್ಕೊಂಡಿದ್ದೀನಿ. ಆ ಮಣ್ಣು ಜೊತೆಗೆ ತ ಸಗಣಿ ಗೊಬ್ಬರ, ಕೋಳಿ ಗೊಬ್ಬರ, ಇವು ಮೂರು ಮಿಕ್ಸ್ ಮಾಡಿ ಏನು ಮಾಡ್ತೀವಿ, ಕವರ್ಗೆ ಹಾಕಿ ನಾನು ಇದಾಕಿರೋ ಇದು ಪ್ಲಾಂಟೇಶನ್ ಇದು ಮಾಡಿರೋದು.
ಹಾಂ ಹ್ಞೂ ಹ್ಞೂ
ಇನ್ನೊಂದು ನಮಗೆ ಬೆನಿಫಿಟ್ ಏನು ಅಂದರೆ, ಹೇಳಿದ್ನಲ್ಲ ರೋಡಲ್ಲಿ ಮಣ್ಣು ಸಿಗ್ತಾಯಿದೆ ಅದೊಂದಾ.
ಹ್ಞೂ ಹ್ಞೂ
ಎರಡನೇದು ಚಾನಲಲ್ಲಿ ಮಳ್ಳು ಸಿಗ್ತಾಯಿದೆ. ಮಳ್ಳು ಮಳ್ಳು ಅಂದರೆ ಅದು ಪ್ಯೂರ್ ಏನು ಮಳ್ಳೇನಿಲ್ಲ, ಒಂಥರ ಅದು ಅದರು ನೀರಲ್ಲಿ ಕೊಚ್ಕೊಂಡು ಕೊಚ್ಕೊಂಡು ಬರುತ್ತಲ್ಲ, ಅದೆಲ್ಲ ರೋಡಲ್ಲಿ ಕೊಚ್ಕೊಂಬರೋಂಥ ಅದರು ಒಂದು ಅಡಿ ನಿಂತಿರ್ತದೆ ಚಾನಲ್ ಒಳಗಡೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಓಕೆ.
ಅದನ್ನು ಬೇಸಿಗೆ ಕಾಲದಲ್ಲಿ ಎಲ್ಲ ತುಂಬಿಸ್ತೀನಿ.
ಹಾಂ ಹಾಂ
ಚಾನಲ್ ಕ್ಲೀನ್ ಮಾಡ್ದಂಗೂ ಆಯಿತು, ನಮಗೆ ಮಳ್ಳು ಸಿಕ್ದಂಗೂ ಆಯಿತು.
ಹಾಂ ಹಾಂ ಹಾಂ
ಆ ಮಳ್ಳಿನ ಜೊತೆಗೆ ಒಂದು ಕವರ್ಗೆ ಮಳ್ಳು, ಗೊಬ್ಬರ, ಕೋಳಿ ಗೊಬ್ಬರ, ದನಿನ ಗೊಬ್ಬರ, ಮತ್ತು ಅದು ಮಣ್ಣು, ಫಾರೆಸ್ಟ್ ಇದರೊಳಗೆ ಸಿಕ್ಕುವಂಥ ಮಣ್ಣು ಎಲ್ಲ ಮಿಕ್ಸ್ ಮಾಡಿ.
ಹ್ಞೂ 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 ಓಕೆ. ಈ ತೋಟದಲ್ಲಿ ಏನೇನೋ ತಪ್ಪುಗಳು ಮಾಡಿದೆ ಅಂದ್ರಲ್ಲ, ಏನೇನು ತಪ್ಪು?
ಇದ್ರ ಏನೇನು ತಪ್ಪು ಮಾಡಿದೆ ಅಂದರೆ, ಫಸ್ಟು ನಾನು ಟ್ರೆಂಚ್ ಮಾಡಲಿಲ್ಲ.
ಹಾಂ
ಯಾಕೆ ಟ್ರೆಂಚ್ ಸಿಸ್ಟಮ್ ನಮ್ಗೆ ಗೊತ್ತಿರಲಿಲ್ಲ. ಆಮೇಲೆ ಮಾಡೋಕ್ಕೆ ಹೋದರೆ ಎಷ್ಟೋ ಅಡಿಕೆ ಮುರಿದೋಗ್ಬಿಟ್ಟು, ಈಗ ಜೆ ಸಿ ಬಿ ಒಳಗಡೆ ಹೋದಾಗ ಮುರಿದೋಗ್ಬಿಡ್ತವೆ.
ಹ್ಞೂ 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 ಓಕೆ.
ಆಮೇಲೆ ಆದರೆ ಎಲ್ಲ ಈಗ ಒಂದು ಎಲ್ಲ ಕೆಲವು ಕಡೆ ಹೇಳ್ತಾರೆ, ಎರಡು ಅಡಿಕೆ ಎರಡು ಸಾಲ ಆದಮೇಲೆ ಎರಡು ಸಾಲ ಒಂದೊಂದು ಟ್ರೆಂಚ್ ಹೊಡಿಬೇಕು ಅಂತ.
ಹ್ಞೂ
ನಾವು ಆವಾಗ ಟ್ರೆಂಚೇ ಹೊಡಿದೀವಲ್ಲ, ಈಗ ಎಲ್ಲ ಎರಡು ಸಾಲ ಮಧ್ಯೆ ಹೊಡೆಯೋಕೆ ಹೋದಾಗ ನಾನು ಕೋಕೋ ಹಾಕ್ಬಿಟ್ಟಿದ್ದೀನಿ, ಒಂದು ಕಡೆ ಹೊಡೆಯೋಕ್ಕೆ ಆಗಲ್ಲ.
ಹ್ಞೂ ಹ್ಞೂ
ಆದರೆ ಎಲ್ಲಿ ಅವಕಾಶ ಇದೆ ಅಲ್ಲಿ ಅಟ್ಲೀಸ್ಟ್ ಮೂರು ಸಾಲ್ಗೊಂದು ಈ ಥರ ಹೊಡೆದಿದ್ದೀನಿ, ಸಾಕಾಗ್ತಾಯಿಲ್ಲ. ಎರಡು ಸಾಲ್ಗೊಂದು ಹೊಡೆದ್ರೆ ನೋಡಿ, ಎಲ್ಲಿ ನಾನು ಟ್ರೆಂಚ್ ಹೊಡೆದಿದ್ದೀನಿ ಅಲ್ಲಿ ಅಡಿಕೆ ಗಿಡ ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ.
ಎಲ್ಲಿ ಟ್ರೆಂಚ್ ಇಲ್ಲ ಅಷ್ಟು ಅಡಿಕೆ ಗಿಡ ಚೆನ್ನಾಗಿಲ್ಲ.
ಚೆನ್ನಾಗಿಲ್ಲ.
ಏಕೆಂದರೆ ಉಸಿರಾಡಿಕೆ ಆಗ್ಬೋದು, ಅಥವಾ ಈಗ ನಮಗೆ ಸಿಗೋವಂಥ ತ್ಯಾಜ್ಯಗಳೆಲ್ಲ ನಾವು ಟ್ರೆಂಚಲ್ಲಿ ಹಾಕ್ತೀವಲ್ವಾ, ನೋಡಿ ಆ ಟ್ರೆಂಚಲ್ಲೆಲ್ಲ ಕೊಳ್ತು ಕೊಳ್ತು ನೀರು ತುಂಬಿಟ್ಟಾಗ ಚೆನ್ನಾಗಿ ಕೊಳ್ತು ಗೊಬ್ಬರ ಕೊಡುತ್ತೆ.
ಹ್ಞೂ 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 ಹ್ಞೂ
ಈ ಬಾಳೆಗೆ ನೋಡಿ, ನಾವು ಯಾವುದೇ ಗೊಬ್ಬರ ಕೊಡದೆ ಕೂಡ ಹದಿನೈದರಿಂದ ಇಪ್ಪತ್ತು ಕೆ ಜಿ ಬಾಳೆ ಗೊನೆ ಬರುತ್ತೆ ಏಲಕ್ಕಿ.
ಹ್ಞೂ ಹ್ಞೂ
ಹೀಗಾಗಿ ಟ್ರೆಂಚು ಭಾಳ ಅವಶ್ಯಕ ಮಾಡ್ತಾಯಿದ್ದೀವಿ.
ಹ್ಞೂ
ಇಲ್ಲಿ ಅದೇನೆ ಡ್ರೈ ಪ್ಯಾಕ್ ಅಂದರೆ ಬಾಳೆ ಹಾಕಿದ್ದು. ನಾವು ಬಾಳೆ ಹಾಕೋದ್ ಬದಲು ಬೇರೆ ಯಾವ್ದಾರ ನಾವು ನೆರಳಿಗೆ ಹಾಕಿದ್ರೆ ಚೆನ್ನಾಗಿತ್ತು.
ಹ್ಞೂ
ಇದು ನೋಡಿ ಅಡಿಕೆ ಅಷ್ಟು ಎತ್ತರಕ್ಕೆ ಬೆಳೆದಿದೆ ಬಾಳೆ.
ಬಾಳೆ.
ಹೀಗಾಗಿ ಅಡಿಕೆ ಸ್ವಲ್ಪ ಫಾಸ್ಟಾಗಿ ಬೆಳೀತದೆ ಅನಿಸ್ತದೆ ನನಗೆ.
ಹಾಂ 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 ನೆರಳಲ್ಲಿ ಅಡಿಕೆ ಮೇಲಕ್ಕೆ ಹೋಗಿದೆ.
ನೆರಳಲ್ಲಿ ಅಡಿಕೆ ಫಾಸ್ಟಾಗಿ ಬೆಳೀತದೆ ಅನಿಸುತ್ತೆ.
ಹೌದು.
ಹಾಂ, ಇದು ಐದು ವರ್ಷನೇ ನೋಡಿ.
ಹಾಂ
ಹಾಂ, ಆಮೇಲೆ ಅಡಿಕೆ ಮಾತ್ರ ಫಲನೂ ಚೆನ್ನಾಗಿ ಬಿಟ್ಟಿದೆ.
ಹೌದು.
ಏನೇ ಹೇಳಿದ್ರು ಎಲ್ಲ ಕೆಲವು ಕಡೆ ಎಲ್ಲ ನಾನು ನೋಡಿದ್ದೀನಿ, ನಾಲ್ಕು ಗೊನೆ ಐದು ಗೊನೆ ಬಿಡೋದೇ ಹೆಚ್ಚು. ನಮ್ಮದು ಎಲ್ಲ ಗೊನೆಗಳು ಏಳು ಏಳು ಗೊನೆ ಬಿಟ್ಟಿದೆ.
ಎಲ್ಲಿ ಎಲ್ಲಿಂದ ತಂದಿದ್ದು ಗಿಡ?
ಇದು ಭದ್ರಾವತಿಯಿಂದ. ಭದ್ರ ಇಲ್ಲ ಇಲ್ಲ ಹಾಂ, ಇದು ಇದು ಇದೆಲ್ಲ ಗಿಡ ತಂದಿದ್ದು ಫಸ್ಟು ಫಸ್ಟು ಸೆಕೆಂಡ್ ನಾನು ಗಿಡ ತಂದೆ.
ಗಿಡನೇ ತಂದಿದ್ರಾ? ಹ್ಞೂ ಹ್ಞೂ ಹ್ಞೂ
ಮೂರನೇ ಸಲಿಯಿಂದ ನಾನೇ ನರ್ಸರಿ ಮಾಡ್ತಾಯಿದ್ದೀನಿ.
ಓಕೆ.
ಹ್ಞೂ
ಎಷ್ಟು ಅಡಿಕೆ ಇದ್ದಾವೆ ನಿಮ್ಮ ತೋಟದಲ್ಲಿ?
ಟೋಟಲ್ ಈಗ ಎರಡೂವರೆ ಸಾವಿರ ಇದೆ.
ಎರಡೂವರೆ ಸಾವಿರ ಅಂದರೆ ಫುಲ್?
ಅದೇ ಅದೇ ಪ್ರತಿ ವರ್ಷ ಐನೂರು ಹಾಕೊಂಬಂದಿದ್ದೀನಿ. ಫಸ್ಟ್ ಇಯರ್ ಹಾಕಿದ್ದು ಈಗ ಬಂದವೆ, ಐದನೇ ವರ್ಷದಲ್ಲಿ ಹಾಕಿದ್ದು.
ಹಾಂ ಹಾಂ ಒಂಬತ್ತು ಎಕರೆಲ್ಲೂ?
ಹಾಂ, ಒಂಬತ್ತು ಎಕರೆ ಹಾಕಿದ್ದೀನಿ.
ಹಾಂ ಹಾಂ
ಫಸ್ಟ್ ಇಯರ್ ಹಾಕಿದ್ದು ಈಗ ಬಂದವೆ.
ಹಾಂ
ಇನ್ನು ಮಿಕ್ಕಿದ್ದೆಲ್ಲ ಈ ವರ್ಷ ಒಂದು ಐನೂರು ಹಾಕಿದ್ದೀನಿ, ಹೋದ ವರ್ಷ ಐನೂರು, ಹಿಂಗೆ ಹಿಂಗೆ ಪ್ರತಿ ವರ್ಷ ಹಾಕೊಂಡು ಹಾಕೊಂಡು ಬರ್ತಾಯಿದ್ದೀನಿ.
ಹಾಂ ಹಾಂ
ನನಗೆ ಇನ್ನೊಂದು ಮೂರು ವರ್ಷ ಆದರೆ ನನಗೆ ಒಳ್ಳೆ ಇನ್ಕಮ್ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಹಾಂ ಓಕೆ.
ಹ್ಞೂ ಹ್ಞೂ ಹ್ಞೂ
ಈಗ ಅಡಿಕೆ ಆಯಿತು. ಅಡಿಕೆ ಆದಮೇಲೆ ಅಡಿಕೆ ನೆರಳಿಗೆ ಬಾಳೆ ಹಾಕಿದ್ದಿದ್ದು ಅವಾಗ.
ಹಾಂ, ಬಾಳೆ ಹಾಕಿ ಬಾಳೆ ಹಾಕಿದ್ದು ಅಡಿಕೆ ಬೆಳೆಯುವಾಗ.
ಬ ಎಷ್ಟು ವರ್ಷದ ಬಾಳೆ ಇದು?
ಹಾಂ, ಬಾಳೆನೂ ಆವಾಗಲೇ ಹಾಕಿದ್ದು ನಾನು. ಅಡಿಕೆ ಬಾಳೆ ಎರಡು ಅಡಿಕೆ ಹಾಕಿದ್ದು ಐದು ವರ್ಷ ಆಯ್ತು ಅದುವೇ.
ನಾಲ್ಕು ನಾಲ್ಕೈದು ವರ್ಷದ್ದು.
ಹಾಂ, ಅದು ಒಂದೇ ಸಲ ಬರೋಲ್ಲ ಇವಾಗ.
ಹ್ಞೂ
ಅದು ಬಂದು ಬಂದಾಗ ಒಂದು ಇಪ್ಪತ್ತು ಗೊನೆ, ಹತ್ತು ಗೊನೆ, ಐದು ಗೊನೆ ಸಿಗ್ತಾ ಇರ್ತವೆ ವಾರ ವಾರ.
ಓಕೆ.
ಅದನ್ನು ನಾನು ಕಾರಲ್ಲಿ ತೊಗೊಂಡು ಹೋಗ್ಬಿಟ್ಟು ಅಲ್ಲಿ ಮಾಮೂಲಿ ಇದ್ದಾರೆ, ತೊಗೊಳ್ತಾರೆ ಅವರು.
ಹ್ಞೂ ಹ್ಞೂ ಎಷ್ಟು ಅಡಿಗೆ ಒಂದೊಂದು?
ಗಿಣ್ಣು ಇಲ್ಲ, ಒಂಬತ್ತಡಿಗೊಂದು ಸಾಲು.
ಅಲ್ಲ ಅಲ್ಲ, ಗಿಣ್ಣಲ್ಲ, ಒಂಬತ್ತು ಅಡಿ ಸಾಲು.
ಹಾಂ, ಸಾಲಿಂದ ಸಾಲು ಒಂಬತ್ತು, ಆಮೇಲೆ ಲೈನ್ ಇದರಿಂದ ಇದು ಗಿಡದಿಂದ ಗಿಡ ಒಂಬತ್ತೆ.
ಗಿಡ ಗಿಡದಿಂದ ಗಿಡಕ್ಕೆ ಒಂಬತ್ತು.
ಹಾಂ, ಒಂಬತ್ತಡಿ.
ತುಂಬ ಚೆನ್ನಾಗಿದೆ ದಾಯ.
ಹಾಂ, ದಾರಿ ಚೆನ್ನಾಗಿದೆ. ಟ್ರ್ಯಾಕ್ಟ್ರೆಲ್ಲ ಒಳಗಡೆ ಹೋಗ್ಬೋದು.
ಹಾಂ ಹಾಂ
ಆದರೆ ನಾವು ಇಂಟರ್ ಕ್ರಾಪ್ ಮಾಡೋದ್ರಿಂದ ಈಗ ಟ್ರಾಕ್ಟ್ರ್ ಹೋಗೋಕ್ಕಾಗಲ್ಲ. ಟ್ರಾಕ್ಟ್ರ್ ಉಳುಮೆ ಮಾಡೋ ಸಿಸ್ಟಮು ಅಥವಾ ಮೆಥಡ್ ನಮ್ಮಲ್ಲಿ ಇಲ್ಲವೇ ಇಲ್ಲ. ನಮ್ದೇನಿದೆ, ಹಾಂ, ಕೋಕೋ ಒಂದು ಲೈನ್ ಬಿಟ್ಟು ಒಂದು ಲೈನ್ ಕೋಕೋ ಹಾಕಿದ್ದೀವಿ.
ನಂತರ ಕೋಕೋ ಹಾಕೊಂಡ್ರಿ, ಒಂದು ಲೈನ್ ಬಿಟ್ಟು ಒಂದು ಲೈನು.
ಒಂದು ಲೈನ್, ಯಾಕೆಂದರೆ ಇನ್ನೊಂದು ಲೈನ್ ಬಾಳೆ ಇದೆಯಲ್ಲ, ಅದು ಕಿತ್ತಾಕಿದಾಗ ಅಟ್ಲೀಸ್ಟ್ ನಮಗೆ ಓಡಾಡೋಕ್ಕೆ ಕಾಫಿ ಅಡಿಕೆ ಕೀಳುವಾಗ ಜಾಗ ಬೇಕಲ್ಲ, ಹಾಗಾಗಿ ಒಂದು ಲೈನ್ ಗ್ಯಾಪು, ಒಂದು ಲೈನ್ ಕೋಕೋ.
ಹಾಂ ಹಾಂ ಹ್ಞೂ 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 ಓಕೆ.
ಆದರೂ ಕೂಡ ನಾವು ಸುಮ್ಮನೆ ಎಲ್ಲೂ ವೇಸ್ಟ್ ಮಾಡಿಲ್ಲ. ನೋಡಿ ಅಲ್ಲಿ ಮೆಣಸು ಹಾಕಿದ್ದೀನಿ ಈಗ ಅಡಿಕೆಗೆ ಮೆಣಸು ಮೆಣಸು ಹಾಕೋಣ ಅಂತ ಮೆಣಸು ಇದೆ ನೋಡಿ, ಇಲ್ಲೂ ಹಾಕಿದ್ದೀವಿ.
ಹ್ಞೂ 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 ಹೌದು.
ಅವೆರಡರ ಮಧ್ಯೆ ಕೆಲವು ಕಡೆ ಕಾಫಿನೂ ಹಾಕಿದ್ದೀನಿ.
ಅಲ್ಲ ಸರ್, ಇದು ಎಷ್ಟು ವರ್ಷದ್ದು ಕೋಕೋ?
ಎರಡು ವರ್ಷ ಆಯಿತು.
ಎರಡು ವರ್ಷ. ಯಾವಾಗ ಈಲ್ಡ್ ಸ್ಟಾರ್ಟ್ ಆಗುತ್ತೆ? Next year?
ಇಲ್ಲ, ಆಲೇ ಬಂದು ನಾವು ಕಿತ್ತಿದ್ದೀವಿ, ಅಲ್ಲಿ ತೋರಿಸಿ ಮನೇಲಿ ಇದೆ ಗೊತ್ತು.
ಹಾಂ ಹಾಂ
ಅಲ್ಲಿದೆ, ಅಲ್ಲಿ ಅಲ್ಲಿದೆ ನೋಡಿ ಕಾಯಿ ಕಾಯಿ.
ಯಾವಾಗ ಎರಡನೇ ವರ್ಷಕ್ಕೆ ಸ್ಟಾರ್ಟ್ ಆಯಿತಾ?
ಎರಡು ವರ್ಷಕ್ಕೆ, ಒಂದು ವರ್ಷಕ್ಕೆ ಬಂದುಬಿಡ್ತದೆ ಕೋಕ್.
ಒಂದು ಒಂದು ವರ್ಷ, ಎರಡು ವರ್ಷ.
ಹಾಂ,
ಓಕೆ. ಅದಾದ ನಂತರ ಕಾಫಿ ಹಾಕಿರೋದಾ?
ಎಲ್ಲಿ ಅಲ್ಲಿ? ಹಾಂ ಹಾಂ, ಅದಾದಮೇಲೆ ಎರಡು ಅಡಿಕೆ ಮತ್ತೆ ಕಾಫಿನೂ ಹಾಕಿದ್ದೀನಿ.
ಅಲ್ಲ, ಇಲ್ಲಿ. ಹ್ಞೂ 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 ಓಕೆ.
ಮೆಣಸು ನೋಡಿ ಈಗ ವರ್ಷ ಇಟ್ಟಿರೋದು ಇದು, ಹೋದ ವರ್ಷ ಇಟ್ಟಿರೋದು ಅದು. ಹ್ಞೂ ಇಂಟರ್ ಕ್ರಾಪ್ ಮಾಡಿದ್ದೀನಿ. ಎಷ್ಟು ಬರ್ತದೆ ಬರಲಿ, ನಮಗೆ ಒಂದೇ ಕ್ರಾಪ್ ನೆಂಚ್ಕೊಂಡು ಕುತ್ಕೋಬಾರ್ದು.
ಹ್ಞೂ ಹೌದು.
ಒಂದು ರೇಟ್ ಬಿದ್ದೋಗ್ಬಾರ್ದು, ಒಂದು ರೇಟ್ ಸಿಗ್ಬೋದು.
ಹ್ಞೂ ಹ್ಞೂ
ಹಾಗಾಗಿ ರೈತರಿಗೆ ಲಾಸ್ ಆಗಬಾರ್ದು. ಆ ದೃಷ್ಟಿಯಿಂದ ಎಲ್ಲ ಕ್ರಾಪು ಹಾಕಿದ್ದೀನಿ, ಇಂಟರ್ ಕ್ರಾಪ್ ಮಾಡಿದ್ದೀನಿ.
ಹ್ಞೂ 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 ಓಕೆ ಸರ್.
ಹ್ಞೂ
ಓಕೆ.
ನೋಡಿ, ಇದು ಲಾಸ್ಟ್ ಇಯರ್ ಹಾಕಿದ ಮೆಣಸು.
ಹ್ಞೂ
ಎಲ್ಲ ಕಡೆ ಗಮನ ಕೊಡೋಕ್ಕಾಗ್ತಾಯಿಲ್ಲ. ಗಮನ ಕೊಟ್ಟರೆ ಎಲ್ಲನೂ ಚೆನ್ನಾಗಿ ಮಾಡ್ಬೋದು ಅನ್ಸುತ್ತೆ ನನಗೆ.
ಹೌದು.
ಹ್ಞೂ ಈಗಾಗಲೇ ನಾನಲ್ಲಿ ಎರಡು ವರ್ಷದಿಂದ ನನಗೇನು ಲ ಖರ್ಚಿಲ್ಲ.
ಹಾಂ.
ಈಗ ತೆಂಗು ನಾಲ್ಕು ಲಕ್ಷ ಎಳ್ನೀರು ಕೊಟ್ಟಿದ್ದೀನಲ್ಲ, ಈ ಲೇಬರ್ಗೆ ಕೂಲಿ ಇರ್ಬೋದು, ಗೊಬ್ಬರ ಇರ್ಬೋದು, ಎಲ್ಲ ಅದರಲ್ಲೇ ಕವರ್ ಆಗ್ತಾಯಿದೆ.
ಹ್ಞೂ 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 ಹ್ಞೂ
ಆಮೇಲೆ ಬಾಳೆ ವಾರ ವಾರಕ್ಕೂ ಐದು ಸಾವಿರ ಹತ್ತು ಸಾವಿರ ಸಿಗ್ತದೆ.
ಹ್ಞೂ ವಾರ ವಾರಕ್ಕೆ.
ಹಾಗಾಗಿ ಈ ಆಲೆ ಎರಡು ವರ್ಷದಿಂದ ನನಗೆ ಕೈಯಿಂದ ಮಾಡ್ತಾಯಿಲ್ಲ.
ಅಂದರೆ ಬಾಳೆ ಇರೋದು ನಿಮಗೆ ಒಳ್ಳೇದಾ ಇಲ್ಲ ಮೈನಸ್ ಆಯಿತಾ ಪ್ಲಸ್ ಆಯಿತಾ?
ಅಲ್ಲ, ಬಾಳೆ ಇರೋದು ಒಳ್ಳೇದೇ, ಆದರೆ ಬಾರ್ಡ್ರಲ್ಲಿ ಇಟ್ಕೋಬೇಕಿದ.
ಹಾಂ
ಒಳಗಡೆ ಎಲ್ಲ ಹಾಕ್ಕೊಂಬಿಟ್ರೆ ಸ್ವಲ್ಪ ಎಫೆಕ್ಟ್ ಆಗ್ತದೆ ಅಡಿಕೆಗೆ.
ಹಾಂ ಹಾಂ
ಬಾರ್ಡ್ರಲ್ಲಿ ಹಾಕ್ಕೊಂಬಿಟ್ರೆ ನಮ್ಮ ಇನ್ಕಮ್ಮು.
ಹಾಂ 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 ಹಾಂ
ನಾವು ಅಲ್ಲಿ ತೆಂಗಿನ ತೋಟದಲ್ಲಿ ಹಂಗೆ ಮಾಡಿದ್ದೀನಿ. ಆದಷ್ಟು ನಾವು ಅಲ್ಲೇ ಅಲ್ಲೇನು ಮಾಡಿದ್ದೀನಿ ಅಂದರೆ ಇದು ಬೆಡ್ ಮಾಡಿದ್ದೀನಿ, ಟ್ರಂಚ್ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಆ ಬ ಟ್ರಂಚ್ ಟ್ರಂಚ್ ಒಳಗೆಲ್ಲ ಬಾಳೆ ಹಾಕ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಭಾಳ ಚೆನ್ನಾಗಿ ಬೀಳ್ತಾ ಬಿಡ್ತಾಯಿದೆ ಬಾಳೆ.
ಓಕೆ.
ಮಧ್ಯ ಮಧ್ಯೆ ಹಾಕಿಲ್ಲ ಅಲ್ಲಿ, ಇಲ್ಲಿ ಎಲ್ಲ ಹಾಕ್ಬಿಟ್ಟಿರೋದ್ರಿಂದ ಕವು ಫುಲ್ಲು ಇದಾಗ್ಬಿಟ್ಟಿದೆ.
ಹ್ಞೂ ನೋಡಿ,
ಆದರೆ ಎಷ್ಟೇ ಬಾಳೆ ಹಾಕಿದ್ರು ಏನೇ ಪ್ರಾಬ್ಲಮ್ ಇದ್ದರೂ ಅಡಿಕೆ ಮಾತ್ರ ಚೆನ್ನಾಗಿ ಬಿಟ್ಟವೆಲ್ಲ, ಅಡಿಕೆ ಚೆನ್ನಾಗಿ ಬಿಟ್ಟಿದೆ.
ಅಡಿಕೆ ಚೆನ್ನಾಗಿದೆ, ಬೇರೆ ಎಲ್ಲ ಕ್ರಾಪು ಚೆನ್ನಾಗಿದೆ.
ಹಾಂ, ಎಲ್ಲ ಕೋಕೋನು ಬಿಡ್ತಾಯಿದೆ. ಕೋಕೋ ಆಲ್ರೆಡಿ ನಂದು ಮೂರನೇ ವರ್ಷ.
ಹ್ಞೂ
ಈ ವರ್ಷ ಮೋಸ್ಟ್ಲಿ ಕ್ವಿಂಟಾಲ್ ಗಟ್ಟಲೆ ಸಿಗ್ಬೋದು ಅಂದ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ನಿಮಗೆ ಅಡಿಕೆ ಮತ್ತು ಕೋಕೋಯಿಂದ ದುಡ್ಡು ಎಕ್ಸ್ಪೆಕ್ಟ್ ಮಾಡ್ಬೋದು ನೆಕ್ಸ್ಟ್ ಇಯರು.
ಲಾಸ್ಟ್ ಇಯರ್ ಒಂದು ಮೂವತ್ತು ಕೆ ಜಿ ಸಿಕ್ಕಿತ್ತು. ಮಾಡ್ಬೋದು ಈ ನೆಕ್ಸ್ಟ್ ಇಯರ್. ಹೌದು,
ಬಾಳೆಯಿಂದ ಅಂತೂ ಬರ್ತಾನೆ ಇದೆ.
ಬಾಳೆ ಬರ್ತಾಯಿದೆ, ತೆಂಗು ಬರ್ತಾಯಿದೆ.
ಇನ್ನೊಂದು ಎರಡು ಮೂರು ವರ್ಷ ಆದಮೇಲೆ ಕಾಫಿ ಸ್ಟಾರ್ಟ್ ಆಗುತ್ತೆ.
ಹಾಂ, ಕಾಫಿ ಸ್ಟಾರ್ಟ್ ಆಗುತ್ತೆ. ಕಾಫಿ ಇವಾಗ ಸ್ಟಾರ್ಟ್ ಆಗಿದೆ, ನಾವು ಕೀಳ್ತಾ ಇಲ್ಲ.
ಹಾಂ,
ಅದೇ ಎಲ್ಲೋ ಆ ತೋಟದಲ್ಲಿ.
ಎಲ್ಲಿ? ಹಾಂ, ತೋಟದಲ್ಲಿ. ಹಾಂ.
ಹಾಂ, ಏನಾಗಿದೆ ಅಂದರೆ ಒಂದೊಂದು ಹಣ್ಣು ಆಗ್ತದೆ, ಅದು ಎಲ್ಲ ತಿಂಗಳು ಬರ್ತಾಯಿದೆ.
ಹ್ಞೂ ಹ್ಞೂ
ಒಂದೇ ಸಲ ಬರಬೇಕು. ಅದಕ್ಕೇನೋ ನೀರು ಬಿಳು ಏನೋ ಬ್ಲೂಸಮ್ಮ ಏನೋ ಮಾಡ್ತಾರಲ್ಲ, ಬ್ಲಾಸಮ್ ಅಂತಾರಲ್ಲ, ಅದು ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಎಲ್ಲ ಅಲ್ಲಿ ಸ್ಪ್ರಿಂಕ್ಲರ್ ಮಾಡಿದ್ರೆ ಆಗ್ಬೋದು.
ಹ್ಞೂ
ನಾವು ಮಳೆ ನಂಬ್ಕೊಂಡು ಮಳೆ ನಂಬ್ಕೊಂಡಾಗ ಅದು ಒಂದೇ ಸಲ ಬರೋಲ್ಲ.
ಹೌದು ಹೌದು ಹೌದು. ಅದಕ್ಕೆ ಹೌದು ಹೌದು ಹೌದು.
ಸ್ಪ್ರಿಂಕ್ಲರ್ ಆದರೆ ಒಂದೇ ಸಲ ಬರೋಂಗೆ ಮಾಡ್ಬೋದಂತೆ. ಅದು ಮಾಡಬೇಕು, ನಾವು ಮಾಡಿಲ್ಲ.
ಹಾಂ ಸರ್.
ನೋಡಿ, ಇದು ಮೆಣಸು ಅಲ್ಲೇ ಒಂದೂವರೆ ವರ್ಷ ಆಯ್ತು ಹಾಕಿ, ಎಲ್ಲ ಹಪ್ಕೊಂಡಿದೆ.
ಹ್ಞೂ ಓಕೆ.
ಕೋಕೋ, ಆಮೇಲೆ ನೋಡಿ ಅದು ಕಾಫಿ.
ಸೀಬೆ ಎಲ್ಲ ಯಾವ ವೆರೈಟಿ ಇದು?
ಇದು ನಾನು ಹಾಕಿದ್ದಲ್ಲ, ಅವೇ ಉಟ್ಕೊಂಡಿರೋದು.
ಹಾಂ ಹಾಂ
ಹಾಂ, ಸೀಬೆ ನಾವೇ ಒಂದು ಐವತ್ತು ಗಿಡ ಉಟ್ಕೊಂಡ್ಬಿಟ್ಟವೆ ನಮ್ಮ ಜಮೀನಲ್ಲೆಲ್ಲ.
ಹಾಂ ಹಾಂ
ಅಷ್ಟೊಂದು ಇದು ಬರ್ತದೆ. ಏನು ಹೇಳಿ, ಹಕ್ಕಿ ಪಕ್ಷಿಗಳು ತಿಂದು ಬೀಜಗಳು ಹಾಕಿರುವಂಥದ್ದು.
ಹ್ಞೂ
ನೋಡಿ, ಹಕ್ಕಿ ಪಕ್ಷಿ ಹೆಂಗೆ ತಿಂತವೆ ಅಂತ
ಹೌದು.
ತಿನ್ನಿ ಅಗದ್ಬಿಟ್ಟು ಚೆನ್ನಾಗಿರ್ತದೆ. ಇಲ್ಲ, ಒಂದೆರಡು ನಾನು ಜಿ ಕೆ ವಿ ಅಂತ ತಂದು ಹಾಕಿದ್ದೀನಿ ಸೀಬೆ, ಅದರದ್ದೇ ತಳಿ ಅಂತ ಕಾಣಿಸುತ್ತೆ.
ಹ್ಞೂ
ಅದು ಭಾಳ ಚೆನ್ನಾಗಿತ್ತು, ಅದು ವೈಟು.
ಹ್ಞೂ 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 ಹ್ಞೂ
ಹ್ಞೂ, ಚೆನ್ನಾಗಿದೆ. ನಾನು ಹೇಳ್ದಲ್ಲ, ಒಂದು ಕ್ವಿಂಟಾಲ್ ಅಡಿಕೆ ತರಿಸಿದ್ದೆ.
ಹ್ಞೂ
ತಂದೆ ನಾನೇ ಹೋಗಿ ಹೊಸ ವರ್ಷ ನ್ಯೂ ಇಯರ್ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಒಂದನೇ ತಾರೀಕು ಹೋಗಿ ನಾವು ಭದ್ರಾವತಿಲಿ ಹೋಗಿ ಬೀಜ ತಂದು ಭಾಳ ಒಳ್ಳೆ ತಳಿ ಕೊಟ್ಟರು ಅವರು, ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ ಓಕೆ.
ಈಗ ನಾನು ನೆಟ್ ನನಗೆಲ್ಲ ಹೋಗೋ ಥರ ನೆಡಬೇಕಿನ್ನೂ ನಾನು ನೆಟ್ಟು ಇನ್ನೂ ಕೂಡ ಮಾರ್ಬೋದು, ಆ ಥರ ಅಷ್ಟು ಬಂದಿದೆ.
ಹ್ಞೂ
ಕಾಫಿ ಹೇಳಿದ್ನಲ್ಲ ನಿಮಗೆ, ಕಾಫಿನೂ ಅಷ್ಟೇ ನಾನು ಇದರಿಂದ ತರಿಸಿದ್ದು.
ಹಾಂ ಹಾಂ
ಕಾಫಿ ಬೋರ್ಡಿಂದ ನೋಡಿ ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ
ಹಾಂ ನೋಡಿ, ನುಗ್ಗೆ ನಾನು ಇನ್ನೂ ನೆಡೋಕ್ಕಾಗಿಲ್ಲ, ಅಷ್ಟೊಂದು ನುಗ್ಗೆ ಇದೆ ನೋಡಿ. ಇದು ನಾನೇ ಹೋಟ್ಲು ಮಾಡಿರೋದು. ಪಪ್ಪಾಯಿನೂ ಅಲ್ಲೇ ಇದೆ ನೋಡಿ ಹೋಟ್ಲು.
ಹ್ಞೂ
ಹ್ಞೂ ಆಮೇಲೆ ಇದು ಸಿಲ್ವರ್ ಓಕ್ ಅವೆಲ್ಲ ಇನ್ನೂ ಹಾಕ್ಬೇಕು.
ಬಟ ಬಟರ್ ಫ್ರೂಟು ಏನು ಬೀಜದ ಸಸಿ ಹಾಕ್ತೀರಾ?
ಬಟರ್ ಫ್ರೂಟ್ ಅದು ಅಲ್ಲಿ ಹಾಕಿರೋದು. ಹಾಂ, ಹಾಕ್ತೀವಿ ಈಗ. ಬಟರ್ ಫ್ರೂಟ್ ನೆಡ್ಬೇಕು ಅಲ್ಲೆಲ್ಲ.
ಬೀಜದ ಗಿಡ ಕಸಿ ಮಾಡಾಕಲ್ಲ ನೀವು?
ಹಾಂ, ಬೀಜ ಗಿಡ ಕಸಿ ಮಾಡಿಲ್ಲ ನಾನು, ಯಾವುದೂ ಕಸಿ ಇಲ್ಲ.
ಹ್ಞೂ.
ಹ್ಞೂ, ಎಲ್ಲ ಬೀಜ ಗಿಡನೇ. ಇದು ಒಟ್ಟು ನಾಲ್ಕು ಎಕರೆ. ಇದು ಮಂಡ್ಯ ನಾಗಮಂಗಲ ಮೇನ್ ರೋಡ್ಗೆ ಇದೆ, ನಾಲ್ಕು ಎಕರೆ ನೆನಪಿನ ಮನೆ ಅಂತ. ಇದು ನಾನು ಫಸ್ಟು ಸ್ಟಾರ್ಟ್ ಮಾಡಬೇಕು ಅಂತ ಅಡಿಕೆ ಹಾಕಬೇಕು ಅಂತ ಬಂದೆ. ಇದನ್ನೆಲ್ಲ ಫುಲ್ಲು ಒಂದು ಇಪ್ಪತ್ತೈದು step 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 by step ಬದಗಳಿತ್ತು. ಅದೆಲ್ಲ ಜೆ ಸಿ ಬಿ ತೊಗೊಂಡು ಲೆವೆಲ್ ಮಾಡಿಸ್ಬಿಟ್ಟು ಫಸ್ಟು ಅಡಿಕೆ ನೆಟ್ಟೆ. ಅದರೊಳಗಡೆ ಈರುಳ್ಳಿ ಬೆಳೆದು, ಟೊಮೊಟೊ ಬೆಳೆದು ಇವೆಲ್ಲ ಮಾಡಿದ್ದೀನಿ. ಇದೇ ಫಸ್ಟ್ ತೋಟ ನಾನು ಸ್ಟಾರ್ಟ್ ಮಾಡಿದ್ದು. ಇದಾದಮೇಲೆ ನಾವು ಆ ಕಡೆ ಇರೋವಂಥ ತೆಂಗಿನ ತೋಟನ ನಾನು, ಅದು ಹಳೆ ತೋಟ, ಇಪ್ಪತ್ತೇಳು ವರ್ಷದ ತೋಟ, ಅಲ್ಲಿ ಇಂಟರ್ಕ್ರಾಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಬಂದು ಬೆಂಗಳೂರಿಂದ ಬಂದು ಸ್ಟಾರ್ಟ್ ಮಾಡಿದೆ ಇದು ನೋಡಿ. ಆ ಬ ಹಾಕಿದ್ದು ಐದು ವರ್ಷದಲ್ಲಿ ಆ ಅಡಿಕೆ ಈ ವರ್ಷ ನನಗೆ ಫಲ ಕೊಟ್ಟಿದೆ. ಅಂದರೆ ಇನ್ನು ಇನ್ನು ಮುಂದಕ್ಕೆ ನನಗೆ ಲಾಭ, ಇದು ಇದರ ಲಾಭ ಇಲ್ಲೇ ಸಿಗುತ್ತೆ, ಖರ್ಚಿಗೆ ನಂಗೆ ನಷ್ಟ ಆಗಲ್ಲ ಅಂತ ಅನ್ ಅಂದ್ಕೊಂಡಿದ್ದೀನಿ. ಈ ವರ್ಷ ಅಡಿಕೆ ಬರ್ತದೆ, ಎಷ್ಟು ಬರ್ತದೆ ಅಂತ ಗೊತ್ತಿಲ್ಲ, ಇದೇ ಫಸ್ಟ್ ಇಯರು. ಆಮೇಲೆ ಈಗ ಆಲ್ರೆಡಿ ಅಡಿಕೆ ಇದಂತೂ ಒಳಗಡೆ ಇಂಟರ್ಕ್ರಾಪ್ ಮಾಡುವಂಥ ಕೋಕೋ ಆಲ್ರೆಡಿ ಬರ್ತಾಯಿದೆ. ಅದು ಕೂಡ ಈ ವರ್ಷ ನನಗೆ ಇಂಟರ್ಕ್ರಾಪ್ ಕಮರ್ಷಿಯಲಾಗಿ ಬರ್ಬೋದು. ಈಗ ನೆಕ್ಸ್ಟು ಕಾಫಿ ಇರ್ಬೋದು, ಮೆಣಸು ಇರ್ಬೋದು, ಅವೆಲ್ಲ ಈಗ ಈಗ ಪ್ಲಾಂಟೇಷನ್ ಮಾಡ್ತಾಯಿದ್ದೀನಿ. ಅದು ಇನ್ನೂ ಎರಡು ಮೂರು ವರ್ಷ ಹೋಗಬೇಕು. ಆಮೇಲೆ ಈ ತೋಟ ಫಸ್ಟು ನಾನು ಸ್ಟಾರ್ಟ್ ಮಾಡಿದಾಗ ಕೆಮಿಕಲಾಗಿ ಮಾಡಿದೆ, ಕೆಮಿಕಲ್ ಹಾಕ್ಕೊಂಡೆ ಮಾಡಿದೆ. ಏಕೆಂದರೆ ಅವ್ರು ಶಿಫಾರಸು ಮಾಡಿದರು, ಬಾಳೆಗೆ ಇಷ್ಟು ಹಾಕಬೇಕು, ಅಡಿಕೆಗೆ ಇಷ್ಟು ಯಾವ್ಯಾವ ಟೈಮ್ ಕೊಡಬೇಕು ಅಂತ, ಅದ್ರ ಪ್ರಕಾರ ಮಾಡಿದೆ. ಆಮೇಲೆ ಆಮೇಲೆ ಈಗ ಇದರೊಳಗೆ ಎಷ್ಟೋ ಸಾವಯವ ಬರ್ತವೆ. ಯಾವಾಗ ನಾನು ಟ್ರೆಂಚ್ ಮಾಡಿಕೊಂಡೆ, ಟ್ರೆಂಚ್ ಒಳಗೆ ಈ ಬದ್ ಬಿದ್ದಂಥ ಬಾಳೆ ತರಗಿರ್ಬೋದು, ಕಂದಿರ್ಬೋದು, ಇವೆಲ್ಲನೂ ಒಳಗಡೆ ಹಾಕ್ತಾಯಿರ್ತೀನಿ. ಹಾಗಾಗಿ ಅಲ್ಲೇ ಸಾವಯವ ಗೊಬ್ಬರ ತಯಾರಾಗಿ ನನಗೆ ಈಗ ಗೊಬ್ಬರ ಸಾವಯವದಲ್ಲೇ ಮಾಡ್ತಾಯಿದ್ದೀನಿ. ಒಂದು ಹೆಚ್ಚು ಕಡಿಮೆ ಒಂದು ಎಪ್ಪತ್ತೈದು ಪರ್ಸೆಂಟು. ಸ್ವಲ್ಪ ಸ್ವಲ್ಪ ಈಗಲೂ ಕೆಮಿಕಲ್ ಹಾಕ್ತೀನಿ, ಇಲ್ಲ ಅಂತಲ್ಲ, ಆದರೆ ಕಡಿಮೆ. ಇನ್ನೊಂದು ಮೂರು ವರ್ಷ ಆದರೆ ನನಗೆ ಯಾವ ಗೊಬ್ಬರನೇ ಬೇಕಾಗಿಲ್ಲ, ನಾವು ಹೊರಗಡೆ ಥರ ಗೊಬ್ಬರನೇ ಬೇಕಾಗಿಲ್ಲ, ಇಲ್ಲೇ ಉತ್ಪತ್ತಿ ಆಗುತ್ತೆ ನಮ್ಮ ತೋಟದಲ್ಲಿ. ಉಪ ಯಾಕೆಂದರೆ ನಾನು ಜೀವಾಮೃತ ಕೊಡೋದ್ರಿಂದ. ಇನ್ನೂ ಬೇರೆ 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 ಮಾಡಬೇಕು ಅಂತ ಇದ್ದೀನಿ ಈ ಆರ್ಗ್ಯಾನಿಕ್ಕಾಗಿ. ಅವೆಲ್ಲ ಮಾಡಿದಾಗ ಹೊರಗಡೆಯಿಂದ ತರೋ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಹೀಗಾಗಿ ಈ ತೋಟ ಈಗ ಚೆನ್ನಾಗಿ ಡೆವಲಪ್ ಆಗಿದೆ. ಇದು ನಾನು ಮಾಡೋ ಉದ್ದೇಶ, ಬೆಂಗಳೂರಿಂದ ಬಂದು ನಾನು ಅಲ್ಲೇ ರಿಟೈರ್ಡ್ ಆದೆ, ರಿಟೈರ್ಡ್ ಆಗಿದ್ದೆ. ಇನ್ಕಮ್ ಪರ್ಪಸ್ಸು ಅಂತ ಮಾಡಲಿಲ್ಲ. ಮಾಡಿದ್ದೇನಂದರೆ ಈ ನಾಲ್ಕಾರು ಜನಕ್ಕೆ ರೈತರಿಗೆ ಒಂದು ಇದು ಬರಲಿ, ಈ ಕೃಷಿಯಿಂದ ಏನು ನಷ್ಟ ಇಲ್ಲ, ಲಾಭ ಇದೆ ಅಂತ ತೋರಿಸ್ಕೊಡ್ಬೇಕು. ಏಕೆ ನಮ್ಮ ತಮ್ಮನಿಗೆ ಎಷ್ಟೇ ಹೇಳಿದ್ರು ಅವನು ನಾವು ಹೇಳಿದ್ ಕೇಳ್ತಿರ್ಲಿಲ್ಲ. ಏ ಏನು ಸಿಗುತ್ತೆ ಇಲ್ಲಿ ರೈತರಿಂದ, ನಷ್ಟ ನಷ್ಟ. ಅದನ್ನು ಇಲ್ಲ ನಷ್ಟ ಇಲ್ಲ ಲಾಭ ಇದೆ ಅಂತ ತೋರಿಸ್ಬೇಕು. ಯಾಕೆ ನಾನು ನಿಮ್ಮ ಥರ ನೀವು ಮಾಡುವಂಥ ಯೂಟ್ಯೂಬ್ ಎಲ್ಲ ಭಾಳಷ್ಟು ನೋಡಿದ್ದೀನಿ, ಬೇರೆ ಕಡೆ ಬೇರೆ ಯೂಟ್ಯೂಬ್ಗಳು ಕೂಡ ಅಲ್ಲೆಲ್ಲ ಕಂಡಾಗ ಯಾಕೆ ಮಾಡಬಾರ್ದು ಅನಿಸ್ತಿತ್ತು. ಅದೆಲ್ಲ ರೈತರಿಗೆ ಇಲ್ಲಿ ಕಷ್ಟಪಟ್ಟು ಮಾಡಲ್ಲ. ಹಾಗಾಗಿ ಇಲ್ಲಿ ನಾನು ನೋಡಿ ನಮ್ಮ ಹೆಂಡ್ತಿ ನೋಡಿ ಗೊಬ್ಬರ ಹಾಕ್ತಾಳೆ, ಹಾಗೆ ನಾನು ನನ್ನ ನಾವೆಲ್ಲ ಇಲ್ಲಿ ಬಂದು ಖುದ್ದು ಕೆಲಸ ಮಾಡಿದ್ರೆ ಮಾತ್ರ ಲಾಭ ಆಗುತ್ತೆ.
ಲಾ ಸಿಕ್ಕಾಪಟ್ಟೆ ಲಾಭ ಇದೆ ಕೃಷಿಯಿಂದ. ಅದು ಎಲ್ಲ ನಾಲ್ಕು ಜನಕ್ಕೆ ಗೊತ್ತಾಗಲಿ, ನಮ್ಮಂಥವ್ರೆ ಮಾಡಿದ್ರೆ ನಾವ್ಯಾಕೆ ಮಾಡ್ಬಾರ್ದು ಅಂತ ಅವ್ರು ಬರಲಿ ಅನ್ನೋ ದೃಷ್ಟಿಯಿಂದ ನಾನು ಮಾಡ್ತಾ ಇರೋದು. ಈಗ ಎಲ್ಲರೂ ಬೈತಾರೆ, ನಿನಗೇನು ಬಂದಿದ್ದು ಎಲ್ಲ ಇದು ಚೆನ್ನಾಗಿದೆಯಲ್ಲ, ಯಾಕೆ ಬಂದು ಮಾಡ್ತಾಯಿದ್ದೀಯ ಅಂತ. ಆದರೆ ಅದಕ್ಕೋಸ್ಕರ ಮಾಡ್ತಾಯಿಲ್ಲ, ನಂಗೆ ಟೈಮ್ ಪಾಸ್ ಆಗಬೇಕು, ನನಗೆ ಆರೋಗ್ಯ ಚೆನ್ನಾಗಿರಬೇಕು, ಆ ದೃಷ್ಟಿಯಿಂದ ಮಾಡ್ತಾಯಿದ್ದೀನಿ ಹೊರತು ಇಲ್ಲಿ ಲಾಭ ಬರ್ತದೆ ಅಂತಲ್ಲ. ನನಗೇನು ಲಾಭ ಬೇಕಿಲ್ಲ, ನನಗೆ ಆಲ್ರೆಡಿ ಅನುಕೂಲ ಆಗಿದ್ದೀನಿ, ನನ್ನ ಮಕ್ಕಳು ಅನುಕೂಲ ಆಗಿದ್ದಾರೆ, ಏನು ಬೇಕಿಲ್ಲ. ಆದರೆ ನಾಲ್ಕು ಜನಕ್ಕೆ ಮಾದರಿ ಆಗಿರೋಣ ಅಂತ ಮಾಡ್ತಾಯಿದ್ದೀನಿ ಅಷ್ಟೆ. ಇದಿಷ್ಟು ನಾನು ನಿಮ್ಗೆ ಹೇಳೋಕ್ಕೆ ಬಯಸ್ತೀನಿ.
Thank you sir, thank you.
Okay.